ಫೇಸ್ಬುಕ್ಕಲ್ಲಿ ಎಲ್ಲ ಅದರಲ್ಲಿ ತುಂಬ ನನಗೆ ತುಂಬ ಮಂದಿ ಬೈದಿದ್ದಾರೆ ಕೂಡ, ರಾಮಗ ಸುಮಗ ಆ ಸೀರಿಯಲಲ್ಲೆಲ್ಲ.
ಹ್ಮ್. ಹ್ಮ್.
ಯಾಕೆ ಅಂತ ಹೇಳಿದರೆ 10ನೇ ತರಗತಿ ಮುಗ್ದ ನಂತರ ನಾನು ಮದ್ಯದ ಅಂಗಡಿಯಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದೆ.
ಹೌದು, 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 ಹೌದು. ಹ್ಮ್. ಹ್ಮ್. ಹ್ಮ್.
ಅಲ್ಲಿ ತುಂಬ ಕಲಿತೆ.
ಹ್ಮ್, ಹ್ಮ್.
ಅಲ್ಲಿಗೆ ಬರುವವರೆಲ್ಲ ನನ್ನ ಗುರುಗಳಂತ ಹೇಳೋದು.
ಹ್ಮ್, ಹ್ಮ್.
ಸಾಮಾನ್ಯವಾಗಿ ಕೇಕನ್ನು ಕಟ್ ಮಾಡೋದು, ಇದು ಒಟ್ಟು ಮಾಡೋದು.
ಒಟ್ಟು ಮಾಡೋದು. ಒಟ್ಟು ಮಾಡೋದು.
ಹಾಂ, ಒಂದು ಧಾರಾವಾಹಿ, ನಾನು ಧಾರಾವಾಹಿ ನೋಡೋದಿಲ್ಲ, ನಾನು ಅಚಾನಕ್ಕಾಗಿ ನೋಡುವಾಗ ಈ ರೀತಿಯಾಗಿ ಒಂದು ದೃಶ್ಯ ಬರ್ತಾ ಇತ್ತು.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಹಿಂಬದಿ ಸವಾರೆ, ಹೆಲ್ಮೆಟ್ ಹಾಕಿರಲಿಲ್ಲ.
ಹ್ಮ್. ಹ್ಮ್.
ಹಾಗೆ ಅದನ್ನು ನೋಡಿ ನಾನು ಮಂಗಳೂರಿನ ಕಮಿಷನರಿಗೆ ದೂರು ಕೊಡ್ತೇನೆ.
ಹ್ಮ್.
ವರ್ಷ ವರ್ಷ ಹೀಗೆ ಕಟ್ ಮಾಡಿ ಕಟ್ ಮಾಡಿ ನಮ್ಮ ಸುಪ್ತ ಮನಸ್ಸಿನಲ್ಲಿ ಈ ಕಟ್ಟು ಮಾಡುವುದೇ ಬೆಳೆದು ಬಂದಿದೆ ಏನಂತೇಳಿ ಆಗ್ತದೆ.
ಹ್ಮ್, ಹ್ಮ್.
ಅಮಲು ಮುಕ್ತ ಸಮಾರಂಭ ಸಂಕಲ್ಪ ದಿನ ಅಂತೇಳಿ 10ನೇ ತರಗತಿ ಮುಗ್ದ ನಂತರ ನಾನು ಮದ್ಯದ ಅಂಗಡಿಯಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದೆ.
ಸಂಕಲ್ಪ ದಿನ. ಹ್ಮ್.
ಅಲ್ಲಿ ತುಂಬ ಕಲಿತೆ. ಅಲ್ಲಿಗೆ ಬರುವವರೆಲ್ಲ ನನ್ನ ಗುರುಗಳಂತ ಹೇಳೋದು. ಗುರುಗಳಲ್ಲಿ ಎರಡು ರೀತಿ, ಅವರು ಹೇಳಿ ಕಲಿಯುವುದು, ಅವರು ಮಾಡಿದ ತಪ್ಪನ್ನು ನಾವು ಮಾಡದೇ ಇರೋದು.
ಮಾಡದಿರು.
ನೀವು ಕುಡಿಲೇಬೇಡಿ ಅಂತೇಳಿ ನಾನು ಹೇಳುವುದಲ್ಲ, ಅಲ್ಲಿ ಒಟ್ಟು ಕುಡಿಲೇಬೇಡಿ ಅಂತೇಳಿ ಅಲ್ಲ, ಮನೆ ಮನೆಯಲ್ಲಿ ಕೊಡಬೇಡಿ ಅಂತೇಳಿ, ಕೊಡಬೇಡಿ ಅಂತೇಳಿ.
ಹ್ಮ್, ಹ್ಮ್. ಹ್ಮ್.
ಕುಡಿಯುವುದು ಬಿಡುವುದು ಅದು ಬೇರೆ ವಿಷಯ, ಅದು ಬಿಟ್ಟರೆ ತುಂಬ ಒಳ್ಳೆಯದು. ಆದರೆ ಈಗ ಅದು ಎಲ್ಲರಿಗೂ ಅಷ್ಟು ಸುಲಭದಲ್ಲಿ ಮಾಡಲಿಕ್ಕೆ ಆಗುದಿಲ್ಲ.
ಹ್ಮ್, ಹ್ಮ್.
ಆದರೆ ಮನೆಯಲ್ಲಿ ಕೊಡದೇ ಇರಲಿಕ್ಕೆ ಅಷ್ಟೊಂದು ಕಷ್ಟ ಇಲ್ಲ ಅಂತೇಳಿ. ಒಟ್ಟು ಆದರೆ ಒಟ್ಟು ಅಲ್ಲಿನ ಒಂದು ಊರಿನ ಜನರೆಲ್ಲ ಒಟ್ಟಾದರೆ ಈ ರೀತಿ ಮಾಡ್ಬೋದು ಅಂತೇಳಿ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಒಬ್ಬೊಬ್ಬರ ಮನೆಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗುದಾದರೂ ಒಟ್ಟು ನಮ್ಮ ಊರಲ್ಲಿ ಯಾರಿಗೂ ಸಹ ಕೊಡುವುದಿಲ್ಲ, ನಾವು ಕೊಡುವುದಿಲ್ಲ ಅಂತೇಳಿ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಅಷ್ಟು.
ಅವರು ಕುಡ್ದು ಬರಲಿ ಅದು ಬೇರೆ ವಿಷಯ, ಕೊಡುವುದಿಲ್ಲ ನಾವು ಅಂತೇಳಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಅಂತೇಳಿದರೆ ಸ್ವಲ್ಪ ಆ ದಿವಸ ಶುಭ ಸಮಾರಂಭದ ದಿವಸ ಮನೆಯವರು ಕೂಡ ಸ್ವಲ್ಪ ಮೃದುವಾಗಿರ್ತಾರೆ, ಸಣ್ಣ ಮಕ್ಕಳು ಸ್ವಲ್ಪ ಕುಡಿಬಹುದು ಇವತ್ತು ಅಂತೇಳಿ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್. ಇದೆ.
ಹೌದು, ಅವರಿಗೆ ಮದ್ಯದ ಚಟ ಹತ್ತಿಸಲು ಒಂದು ವೇದಿಕೆ ಆಗುವುದು. ಈ ಕುಡಿತದ ಚಟ ಅಷ್ಟು ಸುಲಭದಲ್ಲಿ ಬಿಡುವುದಿಲ್ಲ, ಅಷ್ಟು ಬಿಡಲಿಕ್ಕೆ ಆಗುವುದಿಲ್ಲ ಸುಲಭದಲ್ಲಿ. ಮನೆಯ ಮಕ್ಕಳು ಎಲ್ಲ ಕುಡಿಯಲಿಕ್ಕೆ ಆರಂಭ ಮಾಡುವ ವೇದಿಕೆ ಆಗ್ತಾ ಇದೆ. ಇದನ್ನು ತುಂಬ ನೋಡಿದ್ದೇನೆ ನಾನು, ಬಹಳಷ್ಟು ಹತ್ತಿರದಿಂದ ನೋಡಿದ್ದೇನೆ ಇಂಥದ್ದೆಲ್ಲ.
ಹ್ಮ್, ಹ್ಮ್.
ಒಮ್ಮೆ ಕುಡಿದ ಚಟ ಹತ್ತಿಸಿದಿಂದ ಅವರು ರೋಗಿಗಾದ ತನಕ ಒಟ್ಟು ಹಿಸ್ಟ್ರಿ ಒಬ್ಬಂದು ಅಂತ ಒಂದಷ್ಟು ಜನರದ್ದು ನನಗೆ ಗೊತ್ತು.
ಹ್ಮ್. ಹ್ಮ್, ಹ್ಮ್.
ಅಮಲು ಮುಕ್ತ ಸಮಾರಂಭ ಸಂಕಲ್ಪ ದಿನ ಅಂತೇಳಿ ಎಷ್ಟು ಯಶಸ್ವಿಯಾಗಿದೆ ಗೊತ್ತಿಲ್ಲ, ಒಂದು ಪ್ರಯತ್ನ ಮಾಡಿದ್ದೇನೆ.
ಸಂಕಲ್ಪ ದಿನ. ಪ್ರಯತ್ನ ಮಾಡಿದ್ದೀರಿ. ಹ್ಮ್.
ಆನಂತರ ಬೇರೆ ಊರುಗಳಲ್ಲಿ ಕೂಡ ಆ ರೀತಿಯ ಒಂದಷ್ಟು ಪ್ರಯತ್ನ ಮಾಡಿದ್ದಾರೆ.
ಹ್ಮ್. ಹ್ಮ್.
ಒಂದು ಚೀಲ, ಅದರೊಳಗೆ ಬಕೆಟ್ ಇರ್ತದೆ, ಪ್ಲಾಸ್ಟಿಕ್ ಬಕೆಟ್, ಮರು ಬಳಕೆ ಮಾಡುವಂಥದ್ದು.
ಹ್ಮ್, ಹ್ಮ್.
ಮೀನು ಪ್ಲಾಸ್ಟಿಕ್ ಬಕೆಟ್ಗೆ ಹಾಕಿ ನಾನು ತರುವುದು ಮೀನನ್ನು, ಮತ್ತೆ ತೊಳೆದು ಮತ್ತೆ ಮತ್ತೆ ಪುನರ್ಬಳಕೆ ಮಾಡಲಿಕ್ಕೆ ಆಗತ್ತೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗೆ ಈ ರೀತಿಯ 4-5 ಬಕೆಟನ್ನು ಇಟ್ಕೊಂಡು ನಾನು ಮೀನು ಮಾರಾಟ ಮಾಡುವಲ್ಲಿ ನಿಲ್ತಾ ಇದ್ದೆ.
ಹ್ಮ್.
ಜನರಿಗೆ ಗೊತ್ತಾಗಲಿಕ್ಕೆ. ಹೀಗೆ ಸಹ ಮೀನನ್ನು ಕೂಡ ಹೀಗೆ ಕೊಂಡೋಗ್ಬೋದು, ಪ್ಲಾಸ್ಟಿಕ್ ಅನಿವಾರ್ಯ ಅಲ್ಲ, ಬಕೆಟಲ್ಲೇ ಪ್ಲಾಸ್ಟಿಕ್ ಬಕೆಟೇ ಆದರೂ ಕೂಡ ಮರುಬಳಕೆ ಮಾಡ್ಬೋದು, ತುಂಬ ಪ್ಲಾಸ್ಟಿಕ್ಕನ್ನು ಈಗೂ ಕೂಡ ಉಳಿಸ್ಬೋದು ಅಂತ ಒಂದಷ್ಟು ಜಾಗದಲ್ಲಿ ನಿಂತಿ ಒಂದು ನಾನು ಧಾರಾವಾಹಿ ನೋಡೋದಿಲ್ಲ, ನಾನು ಅಚಾನಕ್ಕಾಗಿ ನೋಡುವಾಗ ಈ ರೀತಿಯಾಗಿ ಒಂದು ದೃಶ್ಯ ಬರ್ತಾ ಇತ್ತು. ಹಿಂಬದಿ ಸವಾರೆ ಹೆಲ್ಮೆಟ್ ಹಾಕಿರಲಿಲ್ಲ. ಹಾಗೆ ಅದನ್ನು ನೋಡಿ ನಾನು ಮಂಗಳೂರಿನ ಕಮಿಷನರಿಗೆ ದೂರು ಕೊಡ್ತೇನೆ, ಈ ರೀತಿ ಅವರ ಮೇಲೆ ಕೇಸ್ ಹಾಕಬೇಕು ಅಂತೇಳಿ. ದಂಡಕ್ಕೆ ಅರ್ಹರು, ಅವರು ಕೂಡ ಅರ್ಹರು, ಯಾರಿಗೂ ಕೂಡ ದಂಡ ಕಾನೂನು ಎಲ್ಲರಿಗೂ ಒಂದೇ ರೀತಿಯಾಗಿ. ಮತ್ತೆ ಅವರು ಹೆಚ್ಚು ಪ್ರಭಾವ ಬೀರ್ತಾರೆ, ಆದ್ದರಿಂದ ಜನರು ನೋಡಿ ಅವರನ್ನು ಅನುಸರಿಸ್ತಾರೆ. ಆದ್ದರಿಂದ ಅವರಿಗೆ ಕೇಸ್ ಹಾಕಬೇಕು ಅಂತೇಳಿ ನಾನು ಕಮಿಷನರ್ಗೆ ಒಂದು ದೂರು ಕೊಡ್ತೇನೆ. ಇದಾದ ನಂತರ ಅದು ದೂರು ಅದು ಎಲ್ಲಿ ನಡೆದದ್ದು ಅಂತೇಳಿ ಕೇಳ್ತಾರೆ ನನ್ನ ಹತ್ರ. ನನಗೆ ಗೊತ್ತಿಲ್ಲ ಅದು ಎಲ್ಲಿ ಆದದ್ದು ಅಂತೇಳಿ ನಾನು ಹೇಳ್ತೇನೆ, ಎಲ್ಲಿ ಆದದ್ದು ಅಂತೇಳಿ. ಹಾಗೆ ಮತ್ತೆ ಅವರು ಅದನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡ್ತಾರೆ, ಆ ದೂರನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡ್ತಾರೆ. 2-3 ಸ್ಟೇಷನ್ಗೆ ಅಲ್ಲಿ ವರ್ಗಾವಣೆ ಆಗುತ್ತೆ. ನಾನು ಇಲ್ಲಿಂದ ಫಾಲೋಅಪ್ ಮಾಡ್ತಾ ಇರ್ತೇನೆ, ಏನಾಯ್ತು ಸರ್ ನಾನು ಕೊಟ್ಟ ದೂರಿಗೆ ಏನಾಯ್ತು ಅಂತೇಳಿ ಕೇಳ್ತಾ ಇರ್ತೇನೆ. ಅನಂತರ 7-8 ತಿಂಗಳ ನಂತರ ಅವರಿಗೆ ದಂಡ ಹಾಕಿದ್ದೇವೆ ಅಂತೇಳಿ ನನಗೆ ಒಂದು ಉತ್ತರ ಬರುತ್ತೆ. ಅನಂತರ ಅದು ತುಂಬ ಪತ್ರಿಕೆಯಲ್ಲಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅದು ಸುದ್ದಿ ಆಗುತ್ತೆ. ರಾಜ್ಯ ಮಟ್ಟದಲ್ಲಿ ಸುದ್ದಿ ಆದದ್ದು ಹೌದು, ಫೇಸ್ಬುಕ್ಕಲ್ಲಿ ಎಲ್ಲ ಅದರಲ್ಲಿ ತುಂಬ ನನಗೆ ತುಂಬ ಮಂದಿ ಬೈದಿದ್ದಾರೆ ಕೂಡ, ರಾಮಗ ಸುಮಗ ಆ ಸೀರಿಯಲಲ್ಲೆಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ಅಭಿಮಾನಿಗಳಂತೆ, ಯಾರು ನಟಿ ಇದ್ದಾರೆ ಅವರದ್ದು ಅಭಿಮಾನಿಗಳಂತೆ. ಈಗ ತುಂಬ ಮಂದಿ ಹಾಕುದಿಲ್ಲಲ್ಲ, ಅವರನ್ನೆಲ್ಲ ಕೇಳು ನೀನು, ಅವರನ್ನ ಯಾಕೆ ಕೇಳುದಿಲ್ಲ, ಇವರನ್ನ ಯಾಕೆ ಕೇಳುದಿಲ್ಲ, ಮತ್ತೊಂದು ಸೀರಿಯಲ್ ಅಲ್ಲಿ ಉಂಟು, ಸಿನಿಮಾದಲ್ಲಿ ಉಂಟು, ಅದನ್ನೆಲ್ಲ ಕೇಳಲಿಕ್ಕೆ ನಾನಾ ಎಲ್ಲರೂ ಸಹ ನನಗೆ ಆದದ್ದು ಮಾಡಿದೆ ನಾನು. ಮತ್ತು ನನಗೆ ಅವರ ಮೇಲೆ ಯಾವುದೇ ಪೂರ್ವದ್ವೇಷ ಇರಲಿಲ್ಲ ಆ ರೀತಿಯಲ್ಲ. ಅದರಲ್ಲಿ ಪ್ಲಸ್ ಮತ್ತು ಮೈನಸ್ ಕೂಡ ನನಗೆ ಆಗಿದೆ ಆ ರೀತಿಯಾಗಿ. ಹಾಗೆ ನನ್ನ ಕಾರ್ಯಾಗಾರದ ಹೆಸರು ಆಹಾರ ಜಾಗೃತಿ, ಪರಿಸರ ಜಾಗೃತಿ ಹಾಗೂ ಪೇಪರ್ ಪೆನ್ ತಯಾರಿ ತರಬೇತಿ ಕಾರ್ಯಾಗಾರ ಅಂತೇಳಿ. ಇದರಲ್ಲಿ 3 ವಿಷಯ ಇದೆ. ಒಂದು ಆಹಾರ ಜಾಗೃತಿ ಅಂತೇಳಿ, ಮತ್ತು ಇದು ಆರಂಭ ಆದದ್ದು ಮಧ್ವ ಶಾಲೆಯಲ್ಲಿ, ವಗ್ಗದ ಬಳಿ ಬರುತ್ತೆ ಮಧ್ವ ಶಾಲೆಯಲ್ಲಿ. ಈ ಆಹಾರ ಜಾಗೃತಿ ಅದನ್ನು ಸ್ವಲ್ಪ ವಿವರಿಸುವುದಾದರೆ, ಈ ಆಹಾರ ಜಾಗೃತಿ ಏನು ಅಂತೇಳಿ, 100ರ ಸಂಭ್ರಮ ಅಂತೇಳಿ ಬರ್ದೆವು.
ಖಂಡಿತ.
ಅದು ಹೇಗೆ ಬರೆಯುವುದು ಅಂತ ಹೇಳಿದರೆ, ಅಡಿಕೆ ಹಾಳೆಯ ತಟ್ಟೆ, ಅದರ ಮೇಲೆ ಬಾಳೆ ಎಲೆಯನ್ನು ವೃತ್ತಾಕಾರವಾಗಿ ಕಟ್ ಮಾಡಿ, ಅದರಲ್ಲಿ ನಾವು ಸಾಮಾನ್ಯವಾಗಿ ಬರ್ತ್ಡೇ ಮಾಡ್ತೇವೆ. ನಾನು ಬರ್ತ್ಡೇ ಹೇಗೆ ಅಂತ ಹೇಳಿದರೆ, ಈ ಮೊದಲು ನಾನು ಬರ್ತ್ಡೇ ಮಾಡಿದ ಸುರಕ್ಷಾ ಎನ್ನುವ ಹುಡುಗಿ ಅವರದ್ದು, Suraksha madam, SURAKSH ಈಗ ಸ್ಪೆಲ್ಲಿಂಗನ್ನು 8 ಸ್ಪೆಲ್ಲಿಂಗ್ ಬರುತ್ತೆ.
ಹ್ಮ್. ಹ್ಮ್ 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 ಹ್ಮ್
ಎಸ್ ಅನ್ನು ತುರಿದ ಕ್ಯಾರೆಟಲ್ಲಿ, ಯು ಅನ್ನು ಬಾದಾಮಿಯಲ್ಲಿ ನೆನೆ ಹಾಕಿದ ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಮತ್ತು ಮೊಳಕೆ ಬರಿಸಿದ ಹೆಸರು ಮತ್ತು ಖರ್ಜೂರ, ಈ ರೀತಿ 8 ಡ್ರೈ ಫ್ರೂಟ್ಸ್ ಮತ್ತು ತರಕಾರಿ ಇದನ್ನೆಲ್ಲ ಸೇರಿಸಿ ಒಂದೊಂದು ಅಕ್ಷರವನ್ನು ಒಂದೊಂದರಲ್ಲಿ ಬರೆಯುವುದು ಮತ್ತು 8 ಮಕ್ಕಳ ಕೈಯಲ್ಲಿ ಕೊಡೋದು.
ಹ್ಮ್ ಬರೆಯುವುದು. ಹ್ಮ್ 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 ಹ್ಮ್
ಶಾಲೆಯಲ್ಲಿ 8 ಮಕ್ಕಳ ಕೈಯಲ್ಲಿ ಕೊಡೋದು. ಎದುರುಗಡೆ ಒಂದು ಪಾತ್ರೆ ಇಡೋದು. ಒಬ್ಬೊಬ್ಬರಾಗಿ ಅದಕ್ಕೆ ಹಾಕಲಿಕ್ಕೆ, ಆ ಪಾತ್ರೆಗೆ ಹಾಕಲಿಕ್ಕೆ ಮಕ್ಕಳು ಚಪ್ಪಾಳೆ ತಟ್ತಾರೆ ಹಾಕುವಾಗ.
ಹ್ಮ್ ಹ್ಮ್
ಇದರ ಕಲ್ಪನೆ ಏನಂತ ಹೇಳಿದರೆ, ಸಾಮಾನ್ಯವಾಗಿ ಕೇಕನ್ನು ಕಟ್ ಮಾಡೋದು, ಇದು ಒಟ್ಟು ಮಾಡೋದು.
ಕಟ್ಟು ಮಾಡೋದು, ಒಟ್ಟು ಮಾಡೋದು. ಹ್ಮ್
ಯಾಕೆ ಮಕ್ಕಳಿಗೆ ಹೇಳ್ತೇನೆ, ಇದು ದೇಹಕ್ಕೆ ಮತ್ತು ದೇಶಕ್ಕೆ ಒಳ್ಳೆಯದು ಅಂತೇಳಿ ಈ ಒಟ್ಟು ಮಾಡೋದು.
ಹ್ಮ್ ಹ್ಮ್
ದೇಹಕ್ಕೆ ದೇಶಕ್ಕೆ ಕೆಟ್ಟದ್ದು ಕಟ್ಟು ಮಾಡೋದು ಅಂತೇಳಿ.
ಹ್ಮ್
ಅದನ್ನು ನಾನು ವಿವರಿಸುವುದಾದರೆ, ಈ ಕಟ್ಟು ಮಾಡುವುದರಲ್ಲಿರುವುದು, ಕೇಕಲ್ಲಿರುವುದು ಮೈದಾ, ಸಕ್ಕರೆ ಮತ್ತು ಒಂದಷ್ಟು ರಾಸಾಯನಿಕಗಳು.
ಹ್ಮ್
ಅದು ರುಚಿಗೆ, ಬಣ್ಣಕ್ಕೆ ಕೆಡದಂತೆ ಪ್ರಿಸರ್ವೇಟಿವ್, ಇದೆಲ್ಲವನ್ನು ಸೇರಿಸಿ ಆಗುವುದು ಕೇಕ್.
ಹ್ಮ್ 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 ಹ್ಮ್
ಇದನ್ನು ಮತ್ತೆ ಹೆಸರು ಬರೆದು ಅದನ್ನು ಕಟ್ ಮಾಡೋದು, ಅದನ್ನು ಹೇಳುವುದು ಅಷ್ಟೊಂದು ಒಳ್ಳೆಯದು ಸರಿ ಕಾಣೋದಿಲ್ಲ.
ಹ್ಮ್ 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 ಹ್ಮ್
ಕಟ್ ಮಾಡೋದು, ನಮ್ಮ ಹೆಸರು ಬರೆದು ಮತ್ತೆ ಕಟ್ ಮಾಡೋದು ಅಂತೇಳಿ ನನ್ನ ಆಕ್ಷೇಪ ಅಲ್ಲ, ಮಾಡುವವರು ಮಾಡಲಿ, ಅದು ಬೇರೆ ವಿಷಯ. ನಾನು ಇನ್ನೊಂದು ದಾರಿ ಇದೆ ಅಂತೇಳಿ ತೋರಿಸೋದು, ಒಟ್ಟು ಮಾಡುವ ದಾರಿ.
ಹ್ಮ್
ಈ ಕಟ್ಟು ಮಾಡೋದು ತೊಂದರೆ, ಈ ಬಿಳಿ ವಿಷಯಗಳು, ಸಕ್ಕರೆ ಮೈದಾ ಎರಡೂ ಕೂಡ ಬಿಳಿ ವಿಷ. ಇದು ನಾನು ಹೇಳುವುದಲ್ಲ, ವೈದ್ಯ ವಿಜ್ಞಾನವೇ ಹೇಳ್ತದೆ ಬಿಳಿ ವಿಷ. ಮತ್ತು ಒಂದಷ್ಟು ಬಣ್ಣಗಳು ಯಾವುದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ದೇಹಕ್ಕೆ ಒಳ್ಳೆಯದಲ್ಲ ಅಂತೇಳಿ, ಮತ್ತು ದೇಶಕ್ಕೆ ಒಳ್ಳೆಯದಲ್ಲ.
ಹ್ಮ್ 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 ಹ್ಮ್
ಯಾಕೆ ಅಂತೇಳಿ, ನಾವು ಈಗ ಒಂದನೇ ವರ್ಷ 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 ಹೀಗೆ ಕಟ್ಟು ಮಾಡಿ ಕಟ್ಟು ಮಾಡಿ ನಮ್ಮ ಸುಪ್ತ ಮನಸ್ಸಿನಲ್ಲಿ ಈ ಕಟ್ಟು ಮಾಡುವುದೇ ಬೆಳೆದು ಬಂದಿದೆ ಏನಂತೇಳಿ ಆಗ್ತದೆ.
ಹ್ಮ್ ಹ್ಮ್
ನಾವು ಪಕ್ಷ ಪಕ್ಷ ಅಂತೇಳಿ ಕಟ್ಟಾಗಿದ್ದೇವೆ, ಧರ್ಮ ಧರ್ಮ ಅಂತೇಳಿ ಕಟ್ಟಾಗಿದ್ದೇವೆ, ಜಾತಿ ಜಾತಿ ಅಂತೇಳಿ ಕಟ್ಟಾಗಿದ್ದೇವೆ.
ಹ್ಮ್ ಆಗಿದ್ದಾವೆ.
ಯಾವುದಾದ್ರೊಂದು ಸಮಸ್ಯೆ ಬಂದರೆ ಯಾರು ಕೂಡ ಪ್ರಶ್ನಿಸಲಿಕ್ಕೆ ಹೋಗುವುದಿಲ್ಲ.
ಹ್ಮ್ ಹ್ಮ್
ಕಾರಣ, ಅವನು ಮಾಡಿದವನು ನನ್ನ ಪಕ್ಷದವ, ನನ್ನ ಜಾತಿಯವ, ನನ್ನ ಧರ್ಮದವ, ಯಾವುದು ಸರಿಯಾ ತಪ್ಪ ನೋಡಲಿಕ್ಕೆ ಹೋಗುವುದಿಲ್ಲ, ಅದನ್ನು ಮಾತ್ರ ನೋಡ್ತೇವೆ, ನಮಗೆ ಸರಿಯಾಗುವುದಿಲ್ಲ ಅಂತ.
ಪಕ್ಷ. ಹ್ಮ್ ಹ್ಮ್
ಆದ್ದರಿಂದ ಇದು ದೇಶಕ್ಕೆ ಕೂಡ ಅಪಾಯ ಅಂತೇಳಿ ಇದು ನಾನು ವಿವರಿಸ್ತೇನೆ ಮಕ್ಕಳಿಗೆ ಈ ರೀತಿ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಕಟ್ಟು ಮಾಡುವುದರಿಂದ ಒಟ್ಟು ಮಾಡುವುದರಲ್ಲೇ ಒಳ್ಳೆಯದು.
ಒಳ್ಳೆಯದು.